ಹಲೋ ಯೋಗೇಶ್ವರ ಹೌದು ಯಾವಂದ್ರೆ ಆತರ ಆತರಲ್ಲ ಮಾತಾಡ್ತಾನೆ ಬೋಳಿ ಮಗ ಅವನು ಅವನ ಅಪ್ಪ ಅಮ್ಮನಿಗೆ ಯಾವ ನಾಕಿ ಹೋಗ್ತೀವಿ ನನ್ ಮಗ ಅವನು ಮಾಡ್ತೀರಿ ತಿನ್ನಲ್ವಲ್ಲ ನಂಬರ್ ನಂಬರ್ ಕೊಡ್ರಿ ಅವ್ನು ನಾನ್ ಮಾತಾಡ್ತೀನಿ ನೀವೆಲ್ಲ ಮಾತಾಡೋ ತಾವು ಮಾತಾಡ್ಬೇಕು ಏನಣ್ಣ ಏನಣ್ಣ ಸೇವೆ ಮಾಡೋರ್ಗು ಈ ತರ ಅವಮಾನಗಳು ಅಂದ್ರೆ ತರಬೇಕು ಮಕ್ಕಳು ಬಿಡ್ರಿ ಮಕ್ಳು ಯಾವಾಗ ಕಚೇಡ ನಾಯಿ ನನ್ನ ಮಕ್ಳು ಅವರು ನಿಜವಾಗ ನನ್ಗೆ ಕುದಿತಾಕ್ತ ನಿಜವಾಗ ಕುಂದ್ಬಿಡೋಸ್ ಬಂದಿದ್ದೀಗ ಅಲ್ಲ ನಾನು ಸೆಲ್ಫಿ ಹೇಳ್ತಾ ಇರೋದು ಅವ್ರ ಕೈಯಲ್ಲಿ ಮಾಡಕ್ ಆಗಿಲ್ಲ ಅಂತಂದ್ಮೇಲೆ ಮಾಡಾರ ನೋಡ್ಕೊಂಡು ಚಿಕ್ಕ ಮುಚ್ಕೊಂಡಿರ್ಬೇಕು ಅಷ್ಟೇ ಅಲ್ವಾ ಏನಾದ್ರೂ ಫೇಸ್ಬುಕ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಆದ್ರೂ ಅವ್ರ ಇನ್ಸ್ಟಾಗ್ರಾಮ್ ಎಲ್ಲ ಹಾಕೊಳ್ಳಿ ಯೂಟ್ಯೂಬ್ ಅಲ್ಲಿ ಹಾಕೊಳ್ಳಿ ಇವನಿಗೆ ನೋಡೋದಕ್ಕೆ ಇವ್ನ ಅವನು ಅದನ್ನು ಕ್ವಶನ್ ಮಾಡೋದಕ್ಕೆ ಯಾರು

ಬರ್ಬೇಕು ಅನ್ಸತ್ತೆ ನೋಡಿ ನಮ್ಮ ಈ ಜಂಜಾಟ ಅದು ಹೇಳಬೇಕು ಇನ್ನೂ ಒಂದ್ ಅರ್ಧ ಗಂಟೆ ಆಗುತ್ತೆ ಈಗ ನೀವ್ ಇಷ್ಟ ಮಾತ್ರ ಮಾಡ್ತಾ ಇದ್ರಲ್ಲ ನಾವು ನಿಮ್ಮನ್ನ ನೋಡಿ ನಿಮ್ಗೆ ಒಂದು ನಿಮ್ ನಿಮ್ ಕೆಲ್ಸ ನೋಡ್ದೆ ನಮ್ ಖುಷಿ ಆಗುತ್ತಲ್ಲಿಸ್ತಾ ಇರುತ್ತೆ ಮಾಡ್ಬೇಕು ಅಂತ ಆಸೆ ಇದೆ ಬಟ್ ನಮ್ಮ ಈ ಪರ್ಸನಲ್ ಜೀವನ ಇದೆಯಲ್ಲ ತುಂಬಾ ಕಷ್ಟ ಯೋಗೇಶ್ ಅವ್ರೇದ್ ಮಾಡ್ತಾ ಆಗುತ್ತೆ ಬಟ್ ನಾವ್ ಈ ಪರ್ಸನಲ್ ಜೀವನ ಅಂತ ನಾವು ಎಂಟರ್ ಆದ್ಮೇಲೆ ಸರ್ವಿಸ್ ಆಗಲ್ಲ ನೀವು ಜೀವನ ಮುಡ್ಪಿಟ್ಟಿದ್ದೀರಲ್ಲ ಈ ನಮ್ಮ ಆಯಸ್ಸಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ಸಿಗ್ಲಿ ಅಂತ ಬೇಡ್ಕೊತೀನಿ ಮಂಜು ಅಂತ ಎಲ್ಲಿಂದೋಟೆ ಬರೋಕ್ಕಾದ್ರೆ ಸಿಗಿ ಇಲ್ಲಾಂದ್ರೆ ಏನಾದ್ರು ಹೆಲ್ಪ್ ಬೇಕಂದ್ರೆ ಬರ್ತೀನಿ ಸೇವ್ ಮಾಡ್ಕೊಳ್ಳಿ ಸಣ್ಣ ಅಳಿಲು ಸೇವ್ ಮಾಡೋಣ ನೀವು ಚೆನ್ನಾಗಿದೆ ಸಾಕ್ ನಮ್ಗ ಅಷ್ಟೇ ನಿಮ್ಮೊಂದ್ರನ್ನ ನಿಮ್ಮೊಂದರ ಜೀವ ಇದ್ದಾಗ ನಾವು ಬದುಕಿದೀವಲ್ಲ ಅಪ್ಪ ತುಂಬಾ ಖುಷಿ ಆಗುತ್ತೆ ಇಂದೋರ್ ಜೊತೆನಲ್ಲಿ ನಾವು ಇದ್ವಿ ಅನ್ನೋದೇ ನಮಗೆ ತುಂಬಾ ಖುಷಿ ಮಾಡ್ತಾರೆ ಈಗ ಎಕ್ಸಾಂಪಲ್ ನಾನು ಕೋಪದಲ್ಲಿ ಮಾತಾಡ್ತಾ ಇದ್ದೀನಿ ನಮ್ಮ ಪರ್ಸನಲ್ ಕೆಲ್ಸದಲ್ಲಿ ಈ ತರ ನೀವು ಇನ್ವೆಸ್ಟ್ ನೀವು ನಿಮ್ ಜೀವನನೇ ಇನ್ವೆಸ್ಟ್ ಮಾಡಿದಿರಲ್ಲ ಯಾವನು ಮಾಡಲ್ಲ ರೀ ಅರ್ಥ ನೋಡ್ಕೊಂಡು ಹೆಲ್ಪ್ ಆದ್ರೆ ಮಾಡ್ಬೇಕು ಇಲ್ಲ ತಿಕೋ ಮುತ್ಕೊಂಡಿರ್ಬೇಕು ಅನ್ನೋ ನನ್ನ ಮೈಂಡ್ ಸೆಟ್ ಈ ತರ ವಿಡಿಯೋ ನಿಮ್ ಬೇಕಾ ಅವನ್ ಅವನ್ ಹಾಕಿ ನೀವ್ ಜಾಸ್ತಿ ಹಾಕಿ ವಿಡಿಯೋ ಇನ್ನು ಟಂತಾನ ಹಾಕಿದ್ರೆ ಥ್ಯಾಂಕ್ಸ್ ಅಣ್ಣ ತ್ಯಾಂಕ್ಸ್ ಅಣ್ಣ ಮುಲಾಜಿ ನೋಡ್ಬೇಡಿ ತ್ಯಾಂಕ್ಸ್ ಅಣ್ಣ ತ್ಯಾಂಕ್ಸ್ ಅಣ್ಣ ಆರೋಗ್ಯ ಹೋಗಿದೀರ ತಾನೇ ಚೆನ್ನಾಗಿದಿನಿ ಚೆನ್ನಾಗಿದೀನಿ ದೇವ್ರ ಚೆನ್ನಾಗಿ ಇದ್ರಲ್ಲಿ ನಿಮ್ಮನ್ನ ತ್ಯಾಂಕ್ಸ್ ಅಣ್ಣ ಶನೇಶ್ವರ ಒಳ್ಳೇದ್ ಮಾಡ್ಲಿ ಓಕೆ ಓಕೆ ಬಾಯ್ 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 ಬಾಯ್

ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಎಂಟು ವರ್ಷದಿಂದ ಪೆಟ್ರೋಲ್ ಬಂಕ್ ಅಲ್ಲೇ ಮಾಡ್ತಾ ಇದ್ದೀನಿ ಅಣ್ಣ ನಾನು ನಿಮ್ಮನ್ನ ನೋಡ್ದೆ ನಮಗೂ ಒಬ್ಬ ಅಣ್ಣ ಇದ್ದಿದ್ರೆ ನಮಗೂ ಒಂದು ಹೆಲ್ಪ್ ಮಾಡೋನು ತುಂಬಾ ತುಂಬಾ ಹತ್ ಅಣ್ಣ ನಾನು ಇವಾಗ ನಾನು ತುಂಬಾ ನೋವನ್ನ ಇದ್ದೆ ಈಗಲೂ ಅಣ್ಣ ಅಂತಾನೆ ಅನ್ಕೊಳ್ಳಿ ಅಣ್ಣ ಈಗಲೂ ಅಣ್ಣ ಅಂತಾನೆ ಅನ್ಕೊಳ್ಳಿ ಸ್ವಂತ ಅಣ್ಣ ಆಗಿ ಹುಟ್ಟ್ ಬರ್ಬೇಕಿತ್ತು ಅಂತ ತುಂಬಾ ಹಣೆ ಬರುತ್ತೆ ಅಣ್ಣ ಬರ್ಬೇಕು ಅಂತ ತುಂಬಾ ಸಲ ನಾನು ಎಷ್ಟೋ ಸತಿ ಕಾಲ್ ಮಾಡ್ದೆ ಎಲ್ಲಾನು ಮಾಡ್ದೆ ನಿಮ್ಮ ಅಡ್ರೆಸ್ ಏನು ಗೊತ್ತಿರ್ಲಿಲ್ಲ ನಾವು ತುಂಬಾ ಬಡವರು ಅಣ್ಣ ಸಹಾಯ ಮಾಡ್ಬೇಕು ಅಂತ ನಂಗು ಆಸೆನೆ ನಮ್ಮ ಮನೆಗೆ ಇರೋರು ಸಾಕದೆ ನಾನು ಒಬ್ಳೆ ದುಡ್ದು ಸಾಕ್ತಾ ಇದೀನಿ ಅಣ್ಣ ಅತ್ತೆ ಮಾವ ಅವರ್ನೆಲ್ಲರನು ಸಾಕ್ತಾ ಇದೀನಿ ಮಾವ ತೀರಾ ಇವಾಗ. ಹಾ ನಾನು ನನ್ನ ಮಕ್ಳು ನಮ್ಮ ಅತ್ತೆ ಅಷ್ಟೇ ಜನ ಇದ್ದೀರ ಅಣ್ಣ ಬನ್ನಿ ಬನ್ನಿ ಸಹಾಯ ಮಾಡ್ಬೇಕಂತಾನೆ ಏನಿಲ್ಲ ಆಶ್ರಮಕ್ಕೆ ಬನ್ನಿ ಸರಿನಾ ಅಂತ ತುಂಬಾ ಆಸೆ ಅಣ್ಣ ನನ್ಗೆ ಇಲ್ಲಿ ರಜಾ ಹಾಕಿ ಕೂಲಿ ಹೋಗುತ್ತಲ್ಲ ನನಗ್ ಯಾರು ನೋಡೋರಿಲ್ಲ ಇಲ್ಲಲ್ಲಾ ಅಂತ ರಜಾ ಆದ್ರೆ ಕೆಲ್ಸ ಮಾಡ್ತಾ ಇದೀನಣ್ಣ ನಾನು ಆಯ್ತು ಬನ್ನಿ ಅಮ್ಮ ಬನ್ನಿ ಏನಾರ ರಜಾ ಬನ್ನಿ ಅಣ್ಣ ಚೆನ್ನಾಗಿದ್ದೀರ ಅಣ್ಣ ಆಕನೇಶ್ವರ ಒಳ್ಳೆ ದಿನಾ ನೋಡ್ಬೇಕಂತ ತುಂಬಾ ಆಸೆ ಯಾಕಂದ್ರೆ ನಾನ್ ನಮ್ ತಾಯಿ ತಿರ್ದ್ ನಮ್ಮ ಅಜ್ಜಿನ ನಂತ ನಮ್ಮ ಅಜ್ಜಿನ ತೀರ ಹೋಗಬೇಕು ನಮ್ಮ ಅಜ್ಜಿ ಮುಖಾಂತರ ನಾನು ಪರಿಸ್ಥಿತಿ ಅಜ್ಜಿನ್ ನೋಡಿ ನೋಡಿ ತುಂಬಾ ಅಳ್ತೀನಣ ನಾವ್ ನಾವೆಷ್ಟು ಕಷ್ಟದಲ್ಲಿ ಬಂದ್ರಿ ಅಜ್ಜಿ ಪಾಪ ಯಾವ್ ಕಷ್ಟದಲ್ಲಿ ಬಂದಿದ್ದಾರೆ ಆ ಅಜ್ಜಿ ಎಷ್ಟ್ ಇದ್ರಾಗ ಇದ್ದಾರೆ ನಾನ್ ಅಜ್ಜಿನ್ ನೋಡ್ಬೇಕಂತ ತುಂಬಾ ತುಂಬಾ ಸಲ ನಿಮ್ಗೆ try ಮಾಡ್ದೆ ಅಣ್ಣ ನೀವ್ ಕಾಲ್ ಎ ಅಣ್ಣ busy ಇರ್ತೀವಿ ಅಮ್ಮ ಹಂಗಾಗಿ ಬನ್ನಿ ಸರಿನಾ ಹಾ ಅಣ್ಣ happy new year ಅಣ್ಣ thank ಯು ಮಾ thank you ಮಾ new ಇಂದ ಅಣ್ಣ ನಿಮ್ಗೆ ಕಾಲ್ ಮಾಡ್ತಾನೆ ಇದೀನಿ ಅಣ್ಣ ನೀವ್ ತೆಗಿಲೇ ಇಲ್ಲ ಇಲ್ಲ ಅಮ್ಮ ಇರ್ತೀವಿ ಅಷ್ಟೇನೆ ಬನ್ನಿ ಅಮ್ಮ ತುಂಬಾ ಸಂತೋಷ ಆಯ್ತು ಅಣ್ಣ ನಿಮ್ ಜೊತೆ ನಾನ್ ಮಾತಾಡೋದಕ್ಕೆ ಅಂತ ನನ್ ಅಣ್ಣನ್ ಜೊತೆಗೆ ಮಾತಾಡ್ತಾ ಇದೀನಿ ಅಂತ ಖುಷಿ ಆಗ್ತಿದೆ ಅಣ್ಣ ನನ್ಗೆ thank ಅಮ್ಮ ಪ್ರೀತಿಗೆ thanks ಅಮ್ಮ thank you ಅಮ್ಮ ನಮಸ್ತೆ ಅಮ್ಮ.

ಹಲೋ ತರಿಲಾರ್ದಾ ನಿಮಗೆ ಇತ್ತಿಂದ ಕಾಲ್ ಮಾಡ್ದೆ ಯಾರು ಇಂದಾನೆ ಕಾಲ್ ಮಾಡ್ದೆ ಕಾಲ್ ಪಿಟ್ ಮಾಡಿಲ್ಲ ನಾಟರಿ ಟೇಬಲ್ ನಾಟರಿ ಟೇಬಲ್ ಅಂತ ಬರ್ತನೆ ಇಟ್ಕೊಂಡ್ನ ಖಂಡಿತ ಖಂಡಿತ ಅಮ್ಮ ಬರ್ತೀನಿ ಮನೆಗೆ ಬರ್ತೀನಿ ಲೊಕೇಶನ್ ಕಳ್ತೀನಿ ಹಾ ನಂ ಕ್ಲಾಂಕ್ ಅಮ್ಮ ಸರಿ ಅಣ್ಣ ಹಲೋ ಹಲೋ ಹಾ ಹೇಳಿ ಯೋಗೇಶ್ ಸರ್ ನಮಸ್ಕಾರ ನಮಸ್ಕಾರ ಹೇಳಿ ಅಮ್ಮ ಸರ್ ಏನ್ ಹೇಳ್ಬೇಕು ಅಂತ ನನಗೆ ಖುಷಿ ತಡೆಯಕ್ಕೆ ಆಗತ್ತಿಲ್ಲ ನೀم ಸಿಕ್ಕಿದು ಚೆನ್ನಾಗಿದ್ರು ಸರ್ ನೀವು ಚೆನ್ನಾಗಿದೀನಿ ನೀವು ಾರಾ ನಾ ಚೆನ್ನಾಗಿದ್ದೀನಿ ನಾನು ನಿಮ್ ಹತ್ರ ಮಾತಾಡ್ಬೇಕಂತ ಅಷ್ಟೇ ಮಾಡಿದ್ದು ನನ್ ಮಗಳು ಮಾತಾಡ್ಬೇಕು ಯಾವಾಗ್ಲು ನಿಮ್ ರೀಲ್ಸ್ ಇದು ಫೇಸ್ಬುಕ್ ಎಲ್ಲಾ ನೋಡ್ತಾ ಇರ್ತೀವಿ ನಿಮ್ ಸೇವೆಗೆ ಏನ್ ಅನ್ಬೇಕು ಅಂತ ನನ್ಗ್ ಗೊತ್ತಾಗಲ್ಲ ನೋ ವರ್ಡ್ಸ್ ಪದ ಇಲ್ಲ ಯಾಕೆ ಅಂತ ಹೇಳಿದ್ರೆ ನಾವು ಒಬ್ಬನ್ ಸಾಕದೇ ಕಷ್ಟ ನಾನು ಮೂಕ್ ನಾಯಿಗಳನ್ನ ಸಾ ಜಾಸ್ತಿ ಸಾಕ್ತಿನಿ ಅಂದ್ರೆ ಮೂಕ್ ಪ್ರಾಣಿಗಳಿಗೆ ಊಟ ಕೊಡೋದು ಒಂದ್ ಇಪ್ಪತ್ ಇಪ್ಪತ್ತೈದ್ ನಾಯಿ ಎಲ್ಲಾ ಬೀದಿ ನಾಯಿಗಳಿಗೆ ಕೊಡ್ತೀನಿ ಆ ಅದೇ ಕಷ್ಟ ಅಂತೀವಿ ಆದ್ರೆ ನಿಮ್ಗೆ ಎಷ್ಟ್ ಕಷ್ಟ ಅಂತ ಹೇಳಿ ನಮ್ಗೆ ಗೊತ್ತು ಅಲ್ಲ ಎಲ್ಲ ಮಾಡ್ಕೊಂಡ್ ಬರುತ್ತೆ ಆದ್ರೂ ಬೀದಿಲಿ ನಾಯಿ ಕೊಡಕ್ಕೆ ನಮ್ ಕಷ್ಟ ಮಾಡಿ ಅದ್ರಲ್ಲಿ ನೀವೆಲ್ಲದ್ನು ಸೇವೆ ಮಾಡಿ ನೋಡ್ತೀವಿ ಅದು ನಿನ್ನೆ ಒಂದು ಹುಳದ್ದು ನೋಡದೆ ಅದನ್ನ ನಮ್ಗೆ ಅಹ್ ಆಗ್ತಾ ಇಲ್ಲ ನನಗೆ ಅದನ್ನ ನೋಡಕ್ಕೆ ಅದಕ್ಕೆ ಮಾಡಿದೆ ಸರ್ ಮತ್ತೆ ಯಾವ್ದೋ ಒಂದ್ ವಿಡಿಯೋ ನೋಡ್ದೆ ಯಾರೋ ಕಳ್ಸಿ ಇವತ್ ಇವತ್ ಬೆಳಿಗ್ಗೆ ನೋಡ್ದೆ ನೀವ್ ಯಾಕೆ ನೋಡ್ಕೊಂತೀರಾ ಹಂಗೆ ಹಿಂಗೆ ಅಂತಿದ್ರು ಅವ್ರೇನ್ ಮನುಷ್ಯತ್ವನೇ ಇಲ್ವಾ ಅವ್ರು ಸು ಮನುಷ್ಯ ಅಲ್ವಾ ಅನ್ಸ್ತಾ ಇದೆ ಸರ್ ಅಲ್ವಾ ಮಾಡಕ್ ಅಂತು ಇಲ್ಲ ಮಾಡಬ ಮಾಡಕ್ ಆಗ್ಲಿಲ್ಲ ಸುಮ್ನೆ ಇದ್ ಬಿಡ್ಬೇಕು ಮಾಡೋರಿಗ್ ಬಿಡ್ಬೇಕು ಸೇವೆಯ ಅವ್ರೇನೋ ದೇವ್ರ ತರ ಮಾಡ್ಕೊಂಡ್ ಹೋಗ್ತಾ ಇರ್ತಾರೆ ಜಗತ್ತಲ್ಲಿ ಎಲ್ಲಾ ತರ ಜನನು ಇದ್ದಾರೆ ಅರ್ಥ ಮಾಡ್ಕೊಂಡ್ ಓದ್ಬೇಕ್ ಅಷ್ಟೇ ಯಾರು ಮೆಚ್ಚುಗೆ ಆಗಲ್ಲಮ್ಮ ಅಯ್ಯೋ ಅದೇ ಸರ್ ಅದು ಅಲ್ಲಾ ಬೆಳಿತಾ ಇರ್ಬೇಕಾದ್ರೆ ತುಳಿಯೋರ್ ನೂರ್ ಜನ ಇರ್ತಾರೆ sir ಅದಕ್ಕೇನು ತಲೆ ಕೆಡಿಸ್ಕೊಂಬೇಡಿ ನಿಮ್ ಕೆಲ್ಸ ನೀವ್ ಮಾಡಿ ಯಾಕಂದ್ರೆ ದೇವ್ರ್ ಬಂದ್ ಎಲ್ಲದ್ನು ಮಾಡಕ್ಕಾಗಲ್ಲ ಹಂಗಿದ್ದಾಗ ನಿಮ್ಮನ್ ತರ್ನ ಬಿಟ್ಟಿರ್ತಾನೆ ದೇವ್ರು ನೀವ್ ಆ ಸೇವೆ ಮಾಡ್ಕೊಂಡು ಹೋಗ್ತಿದೀರಾ ಮುಂದುವರ್ಸಿ ಸರ್ ನನ್ ಮಗಳ ಹತ್ರ ಒಂದ್ ಒಂದ್ ಮಾತಾಡಿ ಕೊಡಿ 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 ಹಾ hello hello ಅಣ್ಣ ಹೇಗಿದ್ದೀರಾ?

ಮ್ಮನೂ ಹೇಳ್ತಿರ್ತಾರೆ ಸರ್ ನೀವೇನಾದ್ರು ನಮಗೆ ಹೇಳ್ತಿರ್ತಾರೆ ನೀವೇನಾದ್ರು ನೋಡ್ಕೊಂಡಿಲ್ಲ ಅಂದ್ರೆ ಹೇಳೋದು ನಮ್ಮ ಮನೇನ ಅವ್ರಿಗೆ ಕೊಟ್ಬಿಟ್ಟು ನನ್ ಸಾಕಿ ಅಂತ ಅವ್ರಿಗೆ ಕೊಟ್ಬಿಡ್ತೀನಿ ಮನೇನ ನೋಡ್ಕೊತೀನಿ ನಮ್ಮ ಅಮ್ಮ ಹಂಗೆ ಅಂತ ಇರ್ತಾರೆ ಅಂತಿರ್ತಾರೆ ಅವಾಗ್ಲು